8 ಗಂಟೆಗೆ ಲೈವ್ ಐತಿ ಬರ್ರಿ ಅಂತೇಳಿ ನಾನು ಹ್ಞೂ ಅಂದಿರ್ತೀನಿ. ಫೋನೇ ನನ್ನ ಕೈಗೆ ಇರಂಗಿಲ್ಲ, ನನ್ನ ಮಕ್ಕಳು ತೊಗೊಂಡು ಬಿಡ್ತಾರೆ. 6 ಗಂಟೆ ನಂತರ ಇರೋ ಲೈವ್ ವಿಡಿಯೋಕ್ಕೆ ನಾನು ಬರೋದಾಗಲ್ಲ. 5 ಗಂಟೆಗೆ ಸ್ಟಾಪ್ ನನ್ನ ಯಾರು ಲೈವ್ ವಿಡಿಯೋಕ್ಕೆ ಜಾಯ್ನ್ ಆಗೋದಿತ್ತಂದ್ರೆ. ಈ ಮಧ್ಯಾಹ್ನದಾಗ ಮತ್ತು ಮುಂಜಾನೆ 10 ಗಂಟೆಯಿಂದ ಅದು ಇತ್ತಂದ್ರೆ ನಾನು ಎಲ್ಲರೂ ಲೈವ್ನಲ್ಲಿ ಜಾಯ್ನ್ ಆಗ್ತೀನಿ ನಾನು. Super super super, thank you thank you sister. Pin ಮಾಡಲಿ ಸಂಜು ಡಾಟ್ಸ್ ರಂಗೋಲಿ, ನಿಮ್ಮ ಐಡಿ ಪಿನ್ ಮಾಡಂದ್ರೆ ಮಾಡ್ತೀನಿ. ಅಕ್ಕ ಅಕ್ಕ ಅಕ್ಕ, thank you thank you ತಮ್ಮ, ನಿಮ್ಮ ಪ್ರೀತಿ ಅಕ್ಕನಿಗೆ ಎಷ್ಟು ಸಪೋರ್ಟ್ ಮಾಡಕತ್ತೀರಿ, thank you ಮಾಡಿ. ಓಕೆ, ಸಂಜು ಡಾಟ್ಸ್ ರಂಗೋಲಿ ಅವ್ರ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ. ಅವ್ರ ಐಡಿ ಪಿನ್ ಮಾಡ್ತೀನಿ ನೋಡಿ ಸಿಸ್ಟರ್, ನಿಮ್ಮ ಐಡಿ ಪಿನ್ ಮಾಡಿ ನೋಡ್ರಿ. ಆಯ್ತು ನೋಡ್ರಿ, ನಿಮ್ಮ ಐಡಿ ಪಿನ್ ಆಗೈತಿ, ಸಪೋರ್ಟ್ ಮಾಡ್ರಿ ಎಲ್ಲರೂ. ಬ್ಲೂ ಕಲರ್ ಐಡಿ ಏನಿದಾವಲ್ಲ ಅವೆಲ್ಲ ಚಾನಲ್ ಇದ್ದವ್ರು ಅದಾವು, ಅವರಿಗೆ ಸಪೋರ್ಟ್ ಮಾಡ್ರಿ ಬ್ಲೂ ಇರೋ ಐಡಿಗೆಲ್ಲ. Super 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 super. Sanju dots Rangoli, Sanju dots Rangoli, hi Ravi. Super super Ravi ಅಕ್ಕ. ರವಿಕುಮಾರ್ ಅವರೇ, ಸಂಜು ಡಾಟ್ಸ್ ರಂಗೋಲಿ ಅವರಿಗೂ ಸಪೋರ್ಟ್ ಮಾಡಿ, ಅವರಿಗೂ ಬೆಂಬಲ ಕೊಡಿ. ಅವರು ಲೈವ್ ವಿಡಿಯೋ ಮಾಡ್ತಾರಂತ 2 ಗಂಟೆಗೆ, ಅವರ ಲೈವ್ ವಿಡಿಯೋಕ್ಕೂ ಜಾಯ್ನ್ ಆಗ್ರಿ ಎಲ್ಲರೂ. Okay, thank you thank you ತಮ್ಮ ಎಲ್ರಿಗೂ. ಹೌದಾ, 2 ಗಂಟೆಗೆ ಲೈವ್ ಇದೆ, ಬನ್ನಿ ಎಲ್ರು, ಬನ್ನರಿ, ಬನ್ನಿ ರವಿ, ಬನ್ನಿ ರವಿ. ಆಯ್ತು, ಬರ್ತಾರೆ ಹೇಳ್ರಿ ಸಿಸ್ಟರ್. ಲೈಕ್ ಮಾಡೀನ್ರಿ, thank you Ravikumar ಅವರೇ. 2 ಲೈಕ್ಸ್ ಆಗ್ಯಾವು. ಸಂಜು ಡಾಟ್ಸ್ ರಂಗೋಲಿ ಸಿಸ್ಟರ್, ನೀವು ಮಾಡಿರೇ ಇಲ್ಲ ಲೈಕ್? ಮಾಡಿರ್ಲಿಲ್ಲ ಅಂದ್ರೆ ಲೈಕ್ ಕೊಡ್ರಿ ಒಂದು ಲೈವ್ ವಿಡಿಯೋ. 2 ಲೈಕ್ ಬಂದವು, 7 ಜನ 8 ಜನ ಬಂದು ವಾಪಸ್ ಹೋಗ್ಬಿಟ್ರು. ಜಂಪ್ ಆಗ್ಲಿಕತ್ತಾರ, ಜಿಕ್ಕೋತ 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 ಬೇರೆ ಕಡೆ ಹೋದ್ರು ಜಿಗಿತಾ ಹಂಗೆ ನಮ್ಮ ಲೈವ್ನಿಂದ ಜಿಗಿದು ಹೋಗ್ಬಿಟ್ರು. Like done. ಹಾ, ಸಂಜು ಡಾಟ್ಸ್ ರಂಗೋಲಿ 3 ಲೈಕ್ಸ್ ಅದು ನೋಡ್ರಿ ನೀವು ಮಾಡಿದ್ರಿಂದ, thank you. ನಿಮ್ಮ ಲೈವ್ ವಿಡಿಯೋಕ್ಕೆ ಜಾಯ್ನ್ ಆಗ್ತೀನಿ ರೀ, 2 ಗಂಟೆಗೆ ತೆರೆದ್ರಲ್ಲ ಬರ್ತೀನಿ ರೀ ನಾನು. ರಾತ್ರಿ ಇತ್ತಂದ್ರೆ ಲೈವ್ ವಿಡಿಯೋದಲ್ಲಿ ಜಾಯ್ನ್ ಆಗಕ್ಕಾಗಂಗಿಲ್ಲ ನನಗೆ 7 ಗಂಟೆದಿಂದ ಅದು. ಪಾಪ ಜಾನ್ವಿ ಅವರು ದಿನಾ ಹೇಳ್ತಾರೆ ನನಗೆ, 7 ಗಂಟೆಗೆ ಲೈವ್ ಇರ್ತೈತಿ ಬರ್ರಿ ಅಕ್ಕ ಅಂತೇಳಿ. ಶಾಂತಲಾ ಅವರು ಹೇಳ್ತಾರ. ರಾತ್ರಿ ಹೊತ್ತು ಮುಳುಗ್ದಂಗೆ ಏನು ಲೈವ್ ವಿಡಿಯೋ ಇರ್ತಲ್ಲ ಅವಕ್ಕೆ ಜಾಯ್ನ್ ಆಗೋದಾಗಲ್ಲ ನನಗೆ. Super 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 super.
ಹಾಗೆ ನಿಮ್ಮ ಜೊತೆ ಯಾರ್ಯಾರು ಇದಾರ ಅವ್ರಿಗೂ ಲೈವ್ನಲ್ಲಿ ಕರ್ಕೊಂಡು ಬರ್ರಿ. ಯಾಕೋ 3 ಜನ 4 ಜನ ಅಷ್ಟೇ ಅದಾರ, ಯಾರೂ ಬರಕತ್ತಿಲ್ಲ. Super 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 super. Shivaleela Ramdurg hi. Hubli ಮಂದಿ ಹೆಂಗದಿರಿ ಶಿವಲೀಲಾ ಸಿಸ್ಟರ್? ಭಾಳ ದಿನ ಆಯ್ತು ನೋಡ್ರಿ ನಮ್ಮ ಲೈವ್ ನೀವು ಬಂದು, ವಾಪಸ್ ಬಂದಿರ್ಲಿಲ್ಲ. ಹೌದ್ರಿ ರವಿ ಕುಮಾರ್, ಹೆಂಗದಿರಿ ಹುಬ್ಳಿ ಮಂದಿ? ಬಳ್ಳಾರಿ ಮಂದಿ, ಹುಬ್ಳಿ ಮಂದಿ ಹೆಂಗದಿರಿ? ಆರಾಮದೀವ್ರಿ. ಹೆಂಗ್ ನಡ್ದದ್ರಿ ನಿಮ್ ಚಾನಲ್ ಕತಿ? ನಾಷ್ಟಾ ಐತ್ರಿ ನಿಮ್ದು? ನಾಷ್ಟಾ ಊಟ ಮಧ್ಯಾಹ್ನ ಆಗ್ಲಿಕ್ಕೆ ಬಂತ ಈಗ. ನಾ 3 ಗಂಟೆಗೂ ಟೈಮಿಂಗ್ ಹಾಕೀನಿ, ನೋಡಬೇಕು. 3 ಗಂಟೆಯಿಂದ ಲೈವ್ ವಿಡಿಯೋ ಮಾಡಿದ್ರೆ ಮಾಡ್ತೀನಿ, ಮಾಡ್ಲಿಕ್ಕಿಲ್ಲ. ಸುಮ್ಮನೆ ಹಾಕಿ ನನಗೆ ಅನ್ಸಕತೈತಿ ಟೈಮ್, ಡಿಲೀಟ್ ಮಾಡಿಬಿಡ್ತೀನಿ ಅದು ಪೋಸ್ಟ್. ಮಧ್ಯಾಹ್ನ 3 ಗಂಟೆಯಿಂದ ಬರೋಕ್ಕಾಗಂಗಿಲ್ಲ. ನಾಳೆ ಅಂತೂ ಲೈವ್ ವಿಡಿಯೋ ಮಾಡೋದೇ ಇಲ್ಲ ನಾನು. ನಾಳೆ ತುಳಜಾಪುರಕ್ಕೆ ಹೋಗೋರಿದೀವಿ, ಹಾಗಾಗಿ ನಾಳೆ ಲೈವ್ ವಿಡಿಯೋ ಕ್ಯಾನ್ಸಲ್. ನಾಳೆ ಮುಂಜಾನೆ ಹೋಗಿ ಸಂಜೆಗೆ ಬರ್ತೀವಿ. ನಾಳೆ ಏನು ಲೈವ್ ವಿಡಿಯೋ ಮಾಡೋದಾಗಲ್ಲ. ಚಲೋ ಅದೀವ್ರಿ, ಚಲೋ ಅದೀರಿ, ನಾವು ಚಲೋ ಅದೀವಿ ನೋಡ್ರಿ ಅಣ್ಣ.